ಪರ್ಟಿಕ್ಯುಲರ್ ಯಾವ ಕಮ್ಯುನಿಟಿ ಬೇಕು, ಏನು ಎಂತ?
ನೀವು ಯಾವ ಕಮ್ಯುನಿಟಿ, ಅವರು ಯಾವ ಕಮ್ಯುನಿಟಿನ ಬಯಸ್ತಾರೆ, ಹೇಗಿರ್ಬೇಕು, ಎಲ್ಲ ಅದೆಲ್ಲ ಡೀಟೇಲ್ ಹೇಳಿ.
ವಿಶ್ವಕರ್ಮ ಆಚಾರ ಇದ್ದೀವಿ ನಾವು. ಹುಡುಗಿ ಬಂದು ಯಾವುದಾದ್ರೂ ಪರವಾಗಿಲ್ಲ, ಬಟ್ ಚೆನ್ನಾಗಿರ್ಬೇಕು.
ಹೇಳಿ, ಜೋರಾಗಿ.
ಸರಿ ಸರಿ, ಮಾಹಿತಿ ಬರಲಿ ನೋಡಿ, ಅವರು ಮಾಹಿತಿ ಕೊಟ್ಟಿದ್ದಾರೆ, ಅದ್ರ ಕಡೆಗೆ ಗಮನ ಇಟ್ಕೊಳ್ಳಿ. ನೆಕ್ಸ್ಟ್ ಅವರು ರೈಟಿಂಗ್ನಲ್ಲಿ ಏನು ಕೊಡ್ತಾರೆ, ನಂತರ ನೆಕ್ಸ್ಟ್ ನಾವು ಇಲ್ಲಿ ಸೇರ್ಕೊಂಡಾಗ ಅದನ್ನ ಬಹಿರಂಗ ಪಡಿಸ್ತೀವಿ.
ಸರ್, ನನ್ನ ಹೆಸರು ಪ್ರಸಾದ್ ಅಂತ ಆಗಲೇ ಪರಿಚಯ ಮಾಡ್ಕೊಂಡಿದ್ದೀನಿ. ನಮ್ಮ ಬಾಮೈದನಿಗೆ ಒಂದು ಹೆಣ್ಣು ಬೇಕಾಗಿತ್ತು. ಅವರು 40 ವರ್ಷ ಆಗಿದೆ.
ಅವರ ಹೆಸರು, ಅವರ ಸಮುದಾಯ ಇದು?
ಬಾಲಾಜಿ. ಬಾಲಾಜಿ ಅಂತ, ನಮ್ಮದು ಜಟ್ಟಿ ಜನಾಂಗ. ಅವನು ಆಂಧ್ರ ಪ್ರದೇಶದಲ್ಲಿದ್ದಾನೆ. ಸ್ವಂತ ಅಂಗಡಿ ಇದೆ, ಸೈಟ್ ಇದೆ.
ವಯಸ್ಸು?
ವಯಸ್ಸು 40 ಹತ್ರ ಇದೆ ಸರ್. ಅದರಿಂದ ನೋಡ್ತಾ ಇದ್ದೀನಿ. ನನ್ನ ಮಗನೂ ಇದ್ದಾನೆ, 22 ವರ್ಷ.
ಯಾವ ಕಮ್ಯುನಿಟಿ ಸರ್?
ನಮ್ಮದು ಜಟ್ಟಿ ಕಮ್ಯುನಿಟಿ.
ಅದೇ ಆಗ್ಬೇಕು ನಿಮಗೆ, ಬೇರೆ ಯಾವ್ದಾದ್ರು?
ನಮ್ಮ ಬಾಮೈದನಿಗೆ ಬೇರೆ.
ಈ ಕುಂಸಿಯಲ್ಲಿ ಚೆನ್ನಾಗಿದ್ದಾರೆ, ಕುಂಸಿ ನಮ್ಮ ಉಮೇಶ್ ಊರಾಗ.
ಮೈಕ್ರೋ ಮೈನಾರಿಟಿ.
ಕುಂಸಿ, ಕುಂಸಿ ಹತ್ರ.
ಕುಂಸಿಯಲ್ಲೇ ಇದ್ದಾರೆ.
ಮುಖಂಡ ಹೇಳಿ ಸರ್.
ಯಾವ ಕಮ್ಯುನಿಟಿ ಆದ್ರೂ ಕಾಸ್ಟ್
2A group ಅಲ್ಲಿ ಬರಬೇಕು ಅಂತ ಅವನ ಆಸೆ.
ಗ್ರೂಪ್ನಲ್ಲಿ ಬರುವಂತ ಜಾತಿಗಳು.
ಸೇಮ್ ಕಮ್ಯುನಿಟಿ ಬೇಕು ಅಂತ.
ಸೇಮ್ ಕಮ್ಯುನಿಟಿಗೆ ಫಸ್ಟ್ ಪ್ರಿಫರೆನ್ಸ್. ಒಂದ್ ವೇಳೆ ಆಗಿಲ್ಲ ಅಂದ್ರೆ ಅದೇ 2A ಗ್ರೂಪ್ನಲ್ಲಿ ಯಾವ್ದು ಬಂದ್ರು ನಡೆಯುತ್ತೆ.
ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ?
ಹಾ, ಎಲ್ಲ ಇದೆ ಸರ್, ಎಲ್ಲ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಬಿಡಿ.
ಹಾ, ಕೊಡ್ತೀನಿ.
ಹಾಂ ಸರ್, ನೀವು ನೀವು ಹೇಳಿ ಸರ್.
ನೆಕ್ಸ್ಟ್.
Retired BSNL employee Veerayya ಅಂತ ನನ್ನ ಹೆಸರು. ನನಗೆ 25,000 ರೂಪಾಯಿ ಪೆನ್ಷನ್ ಬರುತ್ತೆ. ಬಿಫೋರ್ 7 ಇಯರ್ಸ್ ನಮ್ಮ ಮಿಸಸ್ ಸೆಟಲ್ಡ್ ಆದರು. What is the meaning ಅಲ್ವಾ? ಅರ್ಥ ಮಾಡ್ಕೊಳ್ಳಿ. ಅಪ್ಪ ಬೇಡ, ಅತ್ತೆ ಮಾವ ಬೇಡ, ನೀವು ಎಲ್ಲಿಂದ ಬಂದೆ? ಬ್ಯಾಂಗ್ಳೂರ್ ಬೇಕಾ?
ಓಕೆ, ನೆಕ್ಸ್ಟ್.
ಆಯ್ತು ಸರ್, ನಿಮ್ಮ ಆಯ್ಕೆ ಇಲ್ಲ, ಅವ್ರ ಹತ್ರ ಡೀಟೇಲ್ಸ್ ಹೇಳಿದ್ರಿ.
ನಿಮ್ಮದು ವಿವರ ಕೊಡಿ.
ಒಂದು ಸೈಟ್ ಇದೆ ನಮಗೆ. ನನಗೆ
ಅಲ್ಲಿ ಕ್ಯಾಶಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಸರ್ ಒಂದು 2 ವರ್ಷದಿಂದ. ಮನೆ ಊರಿಗೆ ಹೋಗೋದು, ಅಲ್ಲಿ ಫಂಕ್ಷನ್ ಇದೆ, ಈ ಫಂಕ್ಷನ್ ಇದೆ ಅಂತ ಏನೋ ಹೇಳ್ಬಿಟ್ಟು ಹೋಗ್ತಿದ್ದವು, ಬರ್ತಾನೆ ಇರಲಿಲ್ಲ ಸರ್. ಎಷ್ಟು ಕರೆದ್ರೂ ಬರಲಿಲ್ಲ. ಕೊನೆಗೂ ಹಾಗಾಗಿ ಅತ್ಲಾಗೆ ಬೇಡ ಅಂತ ಅಂದ್ಬಿಟ್ಟು ನಾವೇ ರಿಜೆಕ್ಟ್ ಮಾಡಿದ್ವಿ.
ಒಂದೂವರೆ ವರ್ಷ ನೀವು ಸಂಸಾರ
ಅಬಾರ್ಷನ್ ಮಾಡ್ಕೊಂಡು ಏನು ಎತ್ತ ಏನು ವಿಷಯನೇ ನಮಗೆ ಏನು ತಿಳಿಸ್ಲೇ ಇಲ್ಲ ಅವಳು. ಅದೇನು ಮೊದಲಿಂದ ಅವಳಿಗೆ ಇಷ್ಟ ಇತ್ತು ಇಲ್ಲೋ ಗೊತ್ತಿಲ್ಲ, ಅವರು ಏನು ಇದಕ್ಕೇನೋ ಮಾಡ್ಕೊಂಡಿಲ್ಲ.
ಕೇಳಿಸ್ಕೊಳ್ಳಿ, ಅವ್ರು ಹೇಳೋದನ್ನ ಕೇಳಿಸ್ಕೊಳ್ಳಿ.
ಆ ಕಡೆ ಆಯ್ತಾ? ಕೂತ್ಕೊಳ್ಳಿ ಸರ್. ಸರ್.
ಅವ್ನ ಹೆಂಡತಿ ಆಕ್ಸಿಡೆಂಟ್ ಆಗಿ ತೀರೋದ್ರು. ಎರಡು ಮಕ್ಕಳಿದ್ದಾವೆ. ಒಂದು ಮಗಳು ಕೆಲಸಕ್ಕೆ ಹೋಗ್ತಿದ್ದಾಳೆ KG ಒಳಗೆ, ಒಂದು ಮಗ 7ನೇ ಕ್ಲಾಸ್ ಓದ್ತಿದ್ದಾನೆ. ನಾವು ಕುರುಬರು. ನಮಗಿರೋದ್ರಿಂದ ಹುಡುಕ್ತಾ ಇದ್ದೀವಿ. ಯಾವ ಜಾತಿದಾದ್ರು ಪರವಾಗಿಲ್ಲ. ಅವ್ರಿಗೆ 50, 50, 50. ಆ ಸ್ವಲ್ಪ ಕೆಳಗಿದ್ರು 45ರ ಮೇಲೆ ಇದ್ರು ಓಕೆ.
ಮಕ್ಕಳಿದ್ದಾರೆ?
ಮಕ್ಕಳಿದ್ದಾರೆ. ಒಂದು ಮಗಳು ಅವ್ರ ತಾಯಿ ಕೆಲಸನೇ ಅವಳಿಗೆ ಸಿಕ್ಕಿದೆ KG ಒಳಗೆ. ಒಬ್ಬ ಮಗ ಈಗ
ಮಗಳಿಗೆ ಮದುವೆ ಆಗಿದೆ?
ಮಗಳು ಮದುವೆ ಆಗಿದೆ. ಡೀಟೇಲ್ಸ್ ಕೊಡ್ತಾರೆ.
ತಾಳೂರು ನಾನು ಒಬ್ಬನೇ ಮಗ, ನನ್ನ ತಂಗಿಯವರು ತಂದೆ ತಾಯಿ ಇಲ್ಲ. ಅದು ನಾನು ಅವ್ರದ್ದು ಇದ್ದಿದೆ ಅದೇ ತಂದೆ. ಅವನು ಅವನ ಜೊತೆಗೆ ಹೋಗಿ ಸಂಸಾರ ಮಾಡಬೇಕು ಅನ್ನೋದ್ರಲ್ಲಿ ನಾವೆಲ್ಲ ಆಸ್ಪತ್ರೆ ಎಲ್ಲ ಹೋಗಿ ನಮ್ಮ ಮನೆಯಲ್ಲೇ ಹೋಗಿ ನಾನು ಮುಚ್ಚಿಟ್ಕೊಂಡಿದ್ದೆ ಏನಂದರೆ ನನ್ನ ತಂದೆ ತಾಯಿ, ನನ್ನ ಅತ್ತೆ.
ಅವ್ರು ಮದುವೆ ಮಾಡ್ಕೊಂಡಿದ್ದೀವಿ. ತಂದೆ ತಾಯಿ ಮಗ ಮೂರು ಜನ ಸ್ವಂತಕ್ಕೆ ಮೂರು ಮನೆ ಇರೋದು. ಒಂದೆರಡು ಮನೆ ಬಾಡಿಗೆ ಕೊಟ್ಟಿದ್ದೀವಿ. ಒಂದು ಮನೆ ನಾವಿಲ್ಲಿ ವಾಸವಾಗಿ. ಒಂದು 2.5 ಎಕರೆ ಜಮೀನಿದೆ, ನೀರಾವರಿ ಜಮೀನು.
ಆದಷ್ಟು ಹುಡುಗ ಅಥವಾ ಹುಡುಗಿ ಮಾತಾಡಿದ್ರೆ ಅವ್ರು ಸ್ವಲ್ಪ ಒಳ್ಳೆ ಪೇರೆಂಟ್ಸ್ ಆಮೇಲೆ ಪೇರೆಂಟ್ಸ್ ಒಪಿನಿಯನ್.
ನೀವೇ ಹೇಳಿ.
ಹರೀಶ್ ಅಂತ.
ಹಾಂ.
ಶಿವಮೊಗ್ಗದಲ್ಲೇ ಇರೋದು, ಬೊಮ್ಮನಕಟ್ಟೆಯಲ್ಲಿ. ಕೆಲಸ ಬಂದ್ಬಿಟ್ಟು ವೆಡ್ಡಿಂಗ್ ಫೋಟೋಗ್ರಾಫರ್. ಒಂದು ಸ್ಟುಡಿಯೋ ಇದೆ, ಒಂದು ಕ್ಯಾಮ್ರಾಗಳಿದ್ದಾವೆ. ನಮ್ಮದೇ ಓನ್ ಬಿಸ್ನೆಸ್ಸು, ಯಾರ ಹತ್ರ ಕೆಲಸ ಮಾಡ್ತಿಲ್ಲ. ನಮ್ಮ ಯಜಮಾನ ಮುಂದೆನೆ. ಅಂದರೆ ಲಿಂಗಾಯತಲ್ಲಿ ಯಾರಾದರೂ ಪರವಾಗಿಲ್ಲ, ಲಿಂಗಾಯತಲ್ಲಿ ಯಾರಾದರೂ.
ವಯಸ್ಸೆಷ್ಟು?
ಈಗ 28 ರನ್ನಿಂಗ್.
ಇಬ್ರು ಮಕ್ಕಳಿದ್ದಾರೆ, ಮಗ ಮತ್ತು ಮಗಳಿದ್ದಾರೆ. ಮಗಳು ಅಸ್ಟ್ರಾಲಜಿ ಮಾಡ್ತಿದ್ದಾರೆ, ಅವ್ರು 23 ವರ್ಷ. ಮಗನಿಗೆ 22 ವರ್ಷ ಮಗ ಇದ್ದಾನೆ, ಅವ್ನು ಹೋಟೆಲ್ ಕೆಲಸಕ್ಕೆ ಹೋಗ್ತಾನೆ. ಮಗಳಿಗೆ ವರ ಇದ್ರೂ ಓಕೆ ಮಾಡ್ತೀವಿ. ಆದರೆ ಫಸ್ಟ್ ಬರಲಿ, ಫಸ್ಟ್ ಫಸ್ಟು. ಈಗ ನನಗೂ ಯಾರಾದರೂ ವರ ಇದ್ದರೂ ಅಡ್ಡಿ ಇಲ್ಲ.
ನಿಮಗೂ ಬೇಕಾ?
ಹಾಂ.
ಹಾಂ, ಏಜ್ ಎಷ್ಟು?
ಹಾಂ.
Age?
Age 39, 40.
39?
ಹಾಂ, 40.
ಈಗ ಕೆಲಸ ಮಾಡ್ತಾ ಇದ್ದೀರಾ?
ಹೌದು, ಹೋಮ್ ನರ್ಸಿಂಗ್ ಮಾಡ್ತಿದ್ದೀನಿ.
ಎಲ್ಲಿ?
ಶಿವಮೊಗ್ಗದಲ್ಲಿ. ಮದುವೆ ಆಗಿದೆ. ಫಸ್ಟ್ ಮದುವೆ ಆಗಿ ಡೈವರ್ಸ್ ಆಗಿದೆ. ಡೈವರ್ಸ್ ಆಗಿದ್ದು ನಮ್ಮಮ್ಮ.
ಹ್ಞೂ.
ನನ್ನ ತಮ್ಮನಿಗೆ ಹೆಣ್ಣು ಬೇಕಾಗಿರೋದು.
ಓ, ಅವ್ರ ಹೆಸರು ಹೇಳಿ.
ಮಂಜುನಾಥ.
ಮಂಜುನಾಥ್. ವಯಸ್ಸೆಷ್ಟು?
28.
ಮನೇಲಿದ್ದೀನಿ, ಎರಡನೇ ಸಂಬಂಧಕ್ಕೆ.
ಕೆಲಸ ಮೇಡಮ್ ಏನು ಮಾಡ್ತೀರಾ?
ಕೆಲಸ ಇಲ್ಲ.
ಏನಿಲ್ಲ, ಮನೇಲಿ ಇದ್ದೀರಾ? Age madam?
45.
Caste madam?
SC ಬರುತ್ತೆ.
ST?
SC.
ST.
SC.
ಜಾತಿ?
ಲಿಂಗಾಯತರು, ಪಂಚಮಸಾಲಿ ಲಿಂಗಾಯತ.
ಅದೇ ಆಗ್ಬೇಕು.
ಅದೇ ಆಗ್ಬೇಕು.
ಕುಮಾರ ನೋಡಪ್ಪ.
ಯಾರು ಲಿಂಗಾಯತ?
ಬ್ರದರ್.
ಹಾಂ.
ಇಬ್ಬರಿಗೂ ಫಸ್ಟು.
ಇಬ್ಬರಿಗೂ ಫಸ್ಟ್.
ಸೆಕೆಂಡ್. ಲಿಂಗಾಯತ್ರೆ ಅಲ್ವಾ? ಅವ್ರು ಹೇಳಿದಂಗೆ ಯಾವ್ದಾದ್ರು ನಡೀತೆ.
ಮಿಸ್ ಆಗ್ಬಿಟ್ಟಿದೆ.